ಸವರ್ಣೀಯ ವ್ಯಕ್ತಿಯಿಂದ ದಲಿತ ಬಡ ಕುಟುಂಬದ ಹೆಣ್ಣು ಮಗಳನ್ನ ಪ್ರೀತಿಸಿ ಮದುವೆಯಾಗುತ್ತೇನೆ ಎಂದು ಮೋಸ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಸಿದ್ದನಹಳ್ಳಿ ಗ್ರಾಮದಲ್ಲಿ ದಲಿತ ಸಮುದಾಯಕ್ಕೆ ಸೇರಿದಂತ ಇಂದು ಎಂಬ ಹೆಣ್ಣು ಮಗಳನ್ನ ಅದೇ ಗ್ರಾಮದ ಸವರ್ಣೀಯರಾದಂತಹ ಸುಧಾಕರ್ ಎಂಬ ವ್ಯಕ್ತಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದಂತಹ ದಲಿತ ಹೆಣ್ಣು ಮಗುವನ್ನ ಸುಮಾರು 8 ವರ್ಷಗಳಿಂದ ಪ್ರೀತಿಸಿ ಮದುವೆಯಾಗುತ್ತೇನೆ ಎಂದು ಭರವಸೆ ನೀಡಿ ಆ ಹೆಣ್ಣು ಮಗುವಿಗೆ ಮೋಸ ಮಾಡಿರುವ ಘಟನೆ ನಡೆದಿದೆ. ಇನ್ನು ಈ ಘಟನೆ ತಿಳಿದು ಸ್ಥಳಕ್ಕೆ ಭೀಮಾ ಸೇವಾ ಸಮಿತಿ ತಂಡ ಭೇಟಿ ನೀಡಿ ಕೃತ್ಯವೆಸಗಿದಂತಹ ವ್ಯಕ್ತಿಯ ಮೇಲೆ ದೂರು ದಾಖಲಿಸಿ ಕಾನೂನು ರೀತಿ ಕ್ರಮ ಜರುಗಿಸುವಂತೆ ಹೊಸಕೋಟೆ ತಾಲೂಕು ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳು ಆದಂತಹ ಡಿವೈಎಸ್ಪಿ ಮಲ್ಲೇಶ್ ಅವರು ಗ್ರಾಮಕ್ಕೆ ಭೇಟಿ ನೀಡಿ ನೊಂದ ಕುಟುಂಬಕ್ಕೆ ಸೂಕ್ತ ನ್ಯಾಯವನ್ನ ಒದಗಿಸಿ ಕೊಡುತ್ತೇವೆ ಎಂದು ಭರವಸೆ ನೀಡಿ ಹಾಗೂ ಈ ಕೃತ್ಯವೆಸಗಿದಂತಹ ಕಿಡಿಗೇಡಿಯನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಯಿತು ಹಾಗೂ ಅನ್ಯಾಯಕ್ಕೊಳಗಾದ ಕುಟುಂಬದ ಜೊತೆ ನಿಂತ ಭೀಮ ಸೇವಾ ಸಮಿತಿ ಸಂಘಟನೆಯ ತಂಡ ಶೀಘ್ರದಲ್ಲಿಯೇ ನೊಂದ ಹೆಣ್ಣು ಮಗುವಿಗೆ ನ್ಯಾಯ ಸಿಗದಂತೆ ಹಂತ ಹಂತವಾಗಿ ಉಗ್ರವಾದ ಹೋರಾಟವನ್ನ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ.
ನೀನು ಅಟ್ಲೀಸ್ಟ್ ಒಂದು ಹುಡುಗನ ಮದುವೆ ಮಾಡ್ಕೊಂಡಿದ್ಯಾ, ಏನಮ್ಮ ಹಿಂಗೆ ಮಾಡೋದು? ಅಮ್ಮ ಅವನಿಗೂ ಮೋಸದಂಗೆ ಆಯ್ತಲ್ಲ, ಪಾಪ ಅವನು ಅನ್ಯಾಯ ಆಗ್ಲಿಲ್ವಾ?
ಹೌದು ಸರ್.
ಇವನು ಫೋನ್ ಮಾಡಿ ಕರ್ಸ್ಕೊಂಡು ಟಾರ್ಚರ್ ಕೊಟ್ಟವನಲ್ಲಣ್ಣ.
ಅಂದ್ರೆ ಅಲ್ಲಿ ಇರಮ್ಮ ಒಂದ್ ನಿಮಿಷ, ಜೀವನ ಮಾಡೋ ಹುಡುಗಿನ ಒತ್ತಡ ಮಾಡಿ ಬಲವಂತ ಮಾಡಿ ತಲೆ ಕೆಡಿಸಿ ಊಹಾಪೋಹ
ಟಾರ್ಚರ್ ಕೊಟ್ಟವನಲ್ಲ ಸರ್, ಫೋನ್ ಮಾಡ್ಬಿಟ್ಟು
ಇವತ್ತಿಂದ ಅಲ್ಲ, 6-7 ವರ್ಷದಿಂದ ಅಂತೆ.
ಮಾತುಗಳು ಹೇಳಿ ಅದು. ಹಾ ಸರ್,
ಅದನ್ನ ಅರ್ಥ ಮಾಡ್ಕೋ.
8 ವರ್ಷದಿಂದ ಸರ್ ಇದು.
8 ವರ್ಷದಿಂದ ನಿರಂತರವಾಗಿ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ ಸರ್ ಅವನು.
ನಾವು ಹಂಗೆ ಹ್ಞೂನಪ್ಪ, ನಾವು ಹಂಗೇನೆ ಮಾಡ್ತೀವಪ್ಪ, ನಾವು ಹಂಗೆ ಮಾಡಿದ್ದೀವಿ.
ಅದು ಮಾಡಿದ್ದೀರಾ. ನೆಕ್ಸ್ಟ್ ಅವ್ನು ಬಂದು.
ಈಗ ಮೆಡಿಕಲ್ಲು ಮಾಡಿಸಿದ್ವಿ, ಈಗ ನೋಡಿ ಮೆಡಿಕಲ್ಗೂ ಕಳಿಸಿದ್ದೀವಿ, ಈಗ ಮೆಡಿಕಲ್ಗೂ ಕಳಿಸಿದ್ದೀವಿ ನೋಡು.
ಹಾಂ ಸರ್, ಹಾಂ ಸರ್, ಹಾಂ
ಅವರು ರಮೇಶ್ಗೆಲ್ಲ ಹೇಳೋದು, ಈಗೂ ಹೇಳೋದು ಏನಂತ ರಮೇಶ್, ಏನಾದ್ರು ಮಾಡಬೇಕಾಗಿತ್ತು ಒಂದು ಹುಡುಗಿಗೆ, ಈ ಥರ ಎಲ್ಲ ಮಾಡೋದು ತಪ್ಪು.
ಹಾಂ ಸರ್,
ಆ ಹುಡುಗಿನೂ BSc ಮಾಡಿದೆ, ತಾಳು ಅವನಿಗೂ ಒಂದು ಮದುವೆ ಆಗಿದೆ, 2 ಮಕ್ಕಳಿದ್ದಾರೆ, ನಾನು ಅದು ತಪ್ಪು ಮಾಡ್ಬೋದು ಅಂತೇಳಿ ಅದಕ್ಕೂ ಒಂದು ಪ್ರಜ್ಞೆ ಇರಬೇಕಾಗಿತ್ತು. ಅವನು ಸಾವಿರ ಹೇಳಿ ಲೋಫರ್ ನನ್ನ ಮಕ್ಕಳು, ಅವ್ರು ಕೇಳಿ ಕಳಿಸ್ಕೊಳ್ಳೋಕ್ಕೋಸ್ಕರ ನನ್ನ ಮಕ್ಕಳು ಹೆಣ್ಮಕ್ಳನ್ನ ಒಂದು ಇದು ಮಾಡ್ತಾರೆ.
ಹೌದು ಸರ್.
ಹುಡುಗಿಗಾದ್ರೂ ಬುದ್ಧಿ ಬೇಡವೆ, ಅದಾದ್ರು ಎಚ್ಚೆತ್ಕೊಳ್ಳೋದು ಬೇಡವೆ ಅದು.
ಸರ್, ಅವ್ರ ಕೂಲಿಗಂತ ಅವ್ರ ಮನೆ ಅವ್ರ ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ದು.
ಅದನ್ನೇ
ಈ ರೀತಿ ಮಾಡ್ಬೋದು ಅವರು.
ಮನೆ ಹತ್ರ ಕುಳ್ಸ್ಕೊಂಡು ಅವಾಗನ ಹೇಳ್ಬೇಕಾಗಿತ್ತಲ್ಲ ಸರ್ ಅವರು.
ಈಗ ನೀನು ಹೇಳಮ್ಮ, ನನ್ನ ಕಾನೂನು ವ್ಯಾಪ್ತಿ ಬಿಟ್ಟು ಏನಾದ್ರು ಬೇರೆ ಮಾಡೋಕ್ಕಾಗತ್ತೇನಮ್ಮ ಹೇಳಪ್ಪ?
ಕರೆಕ್ಟಾಗಿ ಮಾಡಿದ್ದಾರೆ ಸರ್. ನೀವು ಮಾಡ್ತಾ ಇರೋದು ಕಾನೂನುಬದ್ಧವಾಗಿ ನಿಜವಾಗ್ಲೂ ಕರೆಕ್ಟಾಗಿ ನೀವು ಮಾಡ್ತಾ ಇರೋ ಕೆಲಸ ಕರೆಕ್ಟಾಗಿದೆ ಸರ್.
ಕಾನೂನು ನಾವು ಟೈಮ್ ಕೊಟ್ಟು ಈಗ ಕೇಳಪ್ಪ, ಈಗ ಅವ್ರು ಏನಾರ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಇಮ್ಮಿಡಿಯೇಟ್ಲಿ ಮಾತುಕತೆ ಮಾಡಿದ್ರೇನೆ 4 ಜನ ಅವ್ರ ತಂದೆ ತಾಯಿನ ಮತ್ತು ಇವ್ರ ಕಡೆನೆಲ್ಲ ಕರೆಸಿ ನಾವೇನೋ ಒಂದು ಸೆಟೆಡ್ ಆಗಲಿ ಅಂತ ತಿಳುವಳಿಕೆ ಮಾಡಿದ್ರೇನೆ ಸುಮ್ಮನೆ ಏಕಾಏಕಿ ತಟ್ಟಂತೆ FIR ಹಾಕ್ಬಿಟ್ಟು ತಟ್ಟಂತೆ ಜೈಲು ಕಳಿಸ್ಬಿಟ್ಟಿದ್ರೆ ಒಂದು ಅವಕಾಶ ಕೊಟ್ಟಿಲ್ವಲ್ಲ ಸರ್ ಅಂತ ನೀವು ಅನ್ಬೋದಾಗಿತ್ತು.
ಹ್ಞೂ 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 ಹೌದು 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 ಸರ್, ಹೌದು ಹೌದು. ಹ್ಞೂ ಹೌದು ಸರ್, ಕೇಳ್ಬೋದು.
ಒಂದು ಅವಕಾಶ ಮಾಡಿಕೊಟ್ವಲ್ಲ ನಾವು, 3-4 ದಿವಸ ಒಂದು ವಾರನೇ ಅವಕಾಶ ಮಾಡಿಕೊಟ್ವಿ, 9 ದಿವಸ ಅವಕಾಶ ಮಾಡಿಕೊಟ್ವಿ.
ಹೌದು ಸರ್. 9 ದಿವಸ ಸರ್, ಇವತ್ತು
ಸರ್ ಈಗ ಅವರು ಮತ್ತೆ ಇನ್ನೊಂದು ಮಾಡಂಬಿಡು, ಏನ್ ಕೇಸ್ ಆಗುತ್ತೆ ಆಚೆ ಬರೋಣ ಅನ್ನೋ ಒಂದು ಧೈರ್ಯನ ಸರ್ ಅವ್ರಿಗೆ.
ಏನ್ ಮಾಡ್ತಾರೆ ಅವರು? ಏನು ಹಂಗಂತಾರ ಅವರು?
ಅದಕ್ಕೆ ನಾವು ಕಣಮ್ಮ ಕಾನೂನು ಹೋರಾಟ ಮಾಡಿದ್ರೆ ಕರೆಕ್ಟಾಗಿ ಹುಡುಗಿ ನಿಜವಾಗೂ ಭದ್ರತೆ ಇದ್ರೆ ಚಾಲೆಂಜ್ ತಗೊಂಡು ಇನ್ನೊಂದು ಒಂದು 5-6 ತಿಂಗಳಲ್ಲೆಲ್ಲ 5-6 ತಿಂಗಳೆಲ್ಲ ವಿಚಾರಣೆ ಸ್ಟಾರ್ಟ್ ಆಗ್ತದೆ.
ಹಾ
ಇವಾಗೆಲ್ಲ SC/ST case, SC/ST case ಫಾಸ್ಟಾಗಿ ಆಗ್ತದೆ.
ಇರಮ್ಮ ಒಂದು ನಿಮಿಷ. ಹಾಂ.
60 ದಿವಸ. ಇವಾಗ ಇನ್ನೊಂದು ಜುಲೈ 1ರಿಂದ ಒಂದು ಕಾನೂನು ಬರ್ತಾ ಇದೆ, ಕೇಳಿಸ್ಕೊ ನಿಮಿಷ ನಾನು ಹೇಳೋದು.
ಈಗ ನಾವು ನಮ್ಮೂರಲ್ಲಿ
ಜುಲೈ 1ರಿಂದ ಕೇಸ್ ಬರ್ತಾ ಇದೆ. ಮೊದಲು ಚಾರ್ಜ್ ಆಗ್ತಾ ಇರಲಿಲ್ಲ. ಚಾರ್ಜು 1 ವರ್ಷ, 2 ವರ್ಷ, 3 ವರ್ಷ ಬಿಟ್ಕೊಂಡು ಚಾರ್ಜ್ ಆಗಬೇಕು. ಈಗ ಹಂಗಲ್ಲ, 60 ದಿವಸದೊಳಗೆ ಚಾರ್ಜ್ ಆಗಬೇಕು. 60 ದಿವಸದಲ್ಲಿ ಎನ್ಕ್ವೈರಿ ಸ್ಟಾರ್ಟ್ ಆಗಬೇಕು, ವಿಚಾರಣೆ ಸ್ಟಾರ್ಟ್ ಆಗಬೇಕು ಅಂತ ಜುಲೈ 1ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಈಗ ನಾವು ಇಮಿಡಿಯೇಟ್ ಚಾರ್ಜ್ ವಿತಿನ್ 60 ದಿವಸ ಚಾರ್ಜ್ ಮಾಡ್ಬಿಡ್ತೀವಿ. ಇದು 60 ದಿವಸ ತಗೊಳ್ಳಲ್ಲ, ಇದು ನೀವು ಇದೇ 30 ದಿವಸದಲ್ಲಿ ಮಾಡಕ್ ಬಿಡ್ತೀವಿ ಚಾರ್ಜ್ ಶೀಟ್ನ.
ಈಗ ಸರ್ ಮತ್ತೆ ನೀವು ಹೋಗ್ತೀರಾ, ಅವ್ರನ್ನ ಜೈಲ್ ಕಳಿಸ್ತೀರಾ, ನಾವು ಊರಲ್ಲಿ ತಲೆ ಎತ್ಕೊಂಡು ಏ ಇವನ್ ಕೈಯಲ್ಲಿ ಏನ್ ಮಾಡಕ್ಕಾಯ್ತು ಬಿಡ, ಜೈಲ್ಗೆ ಹೋಯ್ತು ಬೇಗ
ಅಂತ ಅವ್ರ ಕತೆ
ಹಂಗಾರೆ
ಮೀಸೆ ಅವ್ರು ತಿರ್ಸಿದ್ರು
ಅವ್ರಿಗೆ.
ಅಲ್ಲಲ್ಲ, ಸ್ವಲ್ಪ ಇರು, ಸ್ವತಂತ್ರ ಹೋರಾಟ ಮಾಡಿ ಜೈಲ್ಗೆ ಹೋಗಿದ್ದಾನೆ ಅವನು.
ಸರ್ ನಮ್ಮ ಮುಂದೆ.
ಅಲ್ಲ, ಸ್ವಲ್ಪ ಇರು, ಸ್ವಾತಂತ್ರ್ಯ ಹೋರಾಟ ಮಾಡಿ ಜೈಲ್ಗೆ ಹೋಗಿದ್ದಾನೆ ಅವನು.
ಅಲ್ಲ ಸರ್, ಅವರು ಮೀಸೆ ತಿರ್ಸಿದ್ರೆ ನಾವೇನ್ ಮಾಡ್ಬೇಕು ಸರ್? ತಲೆ ಬಗ್ಸ್ಬೇಕಾ, ತಲೆ ತಗ್ಸ್ಬೇಕಾ
ಸರ್, ಹ್ಞೂ, ಮೋಸ
ಮೋಸ ಮಾಡ್ತಾನೆ ಹೋಗಿರೋದು, ಒಂದು ಹುಡುಗಿಗೆ ನಂಬಿಸಿ ಅತ್ಯಾಚಾರ ಮಾಡ್ತಾನೆ ಹೋಗಿರೋದು, ಅದು ಅನುಭವಿಸ್ಲೇಬೇಕಲ್ಲ.
ಹೌದು ಸರ್. ಅವ್ನು ಅನ್ಲಿಲ್ಲ ಅಂದ್ರೆ ಅವ್ನ ಹಿಂದೆ ಇರೋರಾದ್ರು ಅಂತಾರಲ್ಲ ಸರ್.
ಅಯ್ಯೋ ನೋಡಮ್ಮ, ನೀವು
ಹೇಳ್ತಾರೆ ಸರ್ ಅವರು, ಹೇಳ್ತಾರೆ ಅವರು.
ಆ ರೀತಿ ಆದಾಗ ಯಾರಾದರೂ ನಿಮ್ಮನ್ನ ಉದ್ದೇಶಪೂರ್ವಕ ಮಾತಾಡಿದ್ರೆ ಕಂಪ್ಲೇಂಟ್ ಕೊಡಿ, ಓಕೆನಾ?
ಕೇಳಪ್ಪ, ನಾಯಿಗಳ ಬಗ್ಗೆ ಎಲ್ಲ ತರಳಕ್ ಹೋಗ್ಬೇಡಿ, ನಾಯಿಗಳು ನರಿಗಳ ಬಗ್ಗೆ ಎಲ್ಲ ತರಳಕ್ ಹೋಗ್ಬೇಡಿ. ಈ ಹುಡುಗಿಗೆ ಅನ್ಯಾಯ ಆಗಿದೆ, ಹುಡುಗಿಗೆ ನ್ಯಾಯ ಕೊಡಿಸಿ.
ನ್ಯಾಯ ಕೊಡ್ಬೇಕು ಸರ್ ಅಷ್ಟೇ.
ನಾವು ನಿಮ್ಮ ಕಡೆಯವ್ರನ್ನ, ನಾವು ತೋಟಕ್ಕೆ ಹೋಗೋರ್ನ ನಿಮ್ಮ ಕಡೆ ನಾವು ವಿಟ್ನೆಸ್ ಮಾಡ್ತೀವಿ.
ಹ್ಞೂ, ಹಾಂ, ಅಷ್ಟೇ.
ಪ್ರಾಮಾಣಿಕವಾಗಿ, ಕರೆಕ್ಟಾಗಿ, ನ್ಯಾಯಬದ್ಧವಾಗಿ, ಲೀಗಲಾಗಿ ಏನು ಆ ಕೇಸ್ ಫೈಲ್ಗೆ ಆ ನ್ಯಾಯಕ್ಕೆ ನಾವೇನು ಕ್ರಮಬದ್ಧವಾಗಿ ಮಾಡ್ತೀವಿ. ಅದ್ರ ಬಗ್ಗೆ ನೀವು ಕೇಸ್ ಬಗ್ಗೆ ಯತ್ನ ಮಾಡಬೇಡಿ.
ಹ್ಞೂ.
ನಾವು ಜೈಲ್ ಕಳಿಸ್ತೀವಿ ನೋಡಿ, ಇವತ್ತು ಜೈಲ್ ಕಳಿಸ್ತಿದ್ದೀವಿ, ಮೆಡಿಕಲ್ ಕಳಿಸ್ತಿದ್ದೀವಿ. ನಾವು ಪ್ರಯತ್ನ ಮಾಡಿದ್ವಿ, ಇನ್ನೂ ಒಂದು 3 ದಿವಸ ನೋಡೋಣ ಪ್ರಯತ್ನ, ಇವರೆಲ್ಲ ಲೀಡರ್ಗಳೆಲ್ಲ ಬಂದವ್ರೆ, ಏನಾರ ಮಾಡ್ತಾರೋ ನೋಡಿದ್ವಿ, ಏನೂ ಆಗಲಿಲ್ಲ.
ಏನ್ ಮಾಡಿದ್ದಾನೆ, ಮಗು ಮನ್ಸನ್ನ ಕಟ್ಸಿ ಹಂಗಿಲ್ಲ ಹಿಂಗಿಲ್ಲ ಹಿಂಗೆ ಜೀವನ ಮಾಡೋಣ ಅಂತ ಕರ್ಸ್ಕೊಂಡಿದ್ದಾರೆ. ಆದ್ರೆ ಇವತ್ತಿನ ನಾವು ದಲಿತರು ಅನ್ನೋ ಒಂದು ಕಾರಣಕ್ಕೆ ಅವರು ನಮ್ಮನ್ನ ಹಿಂದೆ ಇಕ್ಕಿದ್ದಾರೆ. ಈ ಕೇಸಲ್ಲೂ ಅಷ್ಟೇ, ದಲಿತರು ಅನ್ನೋ ಒಂದು ಕಾರಣಕ್ಕೆ ಅಂತ ಏನು ಮಾಡಿಲ್ಲ. ಕಾನೂನುಬದ್ಧವಾಗಿ ಇವ್ರೇನು ಕಂಪ್ಲೇಂಟ್ ಕೊಟ್ಟವರು ಆ ಕಂಪ್ಲೇಂಟ್ ಮಾಡಿ ಇವ್ರು ಹೇಳ್ದಂಗೆನೆ ಅವ್ರಿಗೆ FIR ಮಾಡೋರು, ಜೈಲ್ ಕಳಿಸ್ತವ್ರೆ. ಇಲ್ಲ ಕಂಪ್ಲೇಂಟ್ ಕೊಡಿದ್ರೆ FIR ಮಾಡ್ತೀರಾ ನಾವು, ಅವರೇ ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ನಾವು ಕುತ್ಕೊಂಡು ಹೋರಾಟ ಮಾಡಿದ್ರೆ ಏನೋ ಒಂದು ಕುತ್ಕೊಂಡು ಕರ್ಸಿ ಮದುವೆ ಮಾಡಿಸೋದು ಏನೋ ಒಂದು ಆಗ್ತಾ ಇತ್ತು. ಆ ಥರ ಮಾಡೋಣ ಅಂದ್ರೆ ಅವನು ಫಸ್ಟೇ ಮದುವೆ ಆಗಿರೋನು.
ಎರಡು ಮಕ್ಕಳು ಅವ್ರಿಗೆ.
ಅದು ಈ ಹುಡುಗಿ ಓದಿರೋ ಹುಡುಗಿ ಯೋಚನೆಯನ್ನು ಮಾಡಬೇಕಾಗಿತ್ತು. ಇನ್ನೊಂದು ಏನಕ್ಕ, ಇವಾಗ ಏನು ಮಾಡಿ ನಾಳಿನ ದಿನ ಏನಾದರೂ ಇವ್ರು ಬಂದು ಗುರಾಯಿಸ್ಕೊಂಡು ನೋಡೋದು, ನಿಮ್ಮ ಕೈಯಲ್ಲಿ ಏನೂ ಆಗಿಲ್ಲ ಆ ಥರ ಈ ಥರ ಮಾತಾಡೋದು, ಏನಾದರೂ ಯಾರಾದ್ರೂ ನೋಡ್ಕೊಳೋದು ಆ ಥರ ಎಲ್ಲ ಮಾತಾಡಿದ್ರೆ ಫೋನ್ ಮಾಡಿ 112 ಫೋನ್ ಮಾಡಿ. ಮಂಜಣ್ಣಿದ್ದಾರೆ ಇಲ್ಲೇ ಇರತ್ತಣ್ಣ ನೀವು?
ಹಾ, ಇಲ್ಲ ಇಲ್ಲ ಇರ್ತೀವಿ.
ಆ ಥರ ಇದ್ದರೆ 112 ನಮ್ಮ ನಂಬರು ಕೊಟ್ಟಿದ್ದೀರಿ. ಆ ಥರ ನಾವೇ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಸೋಣ. ಯಾವನಾದ್ರೂ ಗುರಾಯಿಸ್ಕೊಂಡು ನೋಡೋದು, ನಿಮ್ಮ ಕೈಲೇನಾಗಿಲ್ಲ ಅಂತ ನಗಿಯೋದು, ಹೇಳ್ಸೋದು, ಆ ಥರ ಎಲ್ಲ ಮಾಡಿದ್ರೆ ಮಾಡಿ ನಾವು ಬರ್ತೀವಿ. ಆವಾಗ ನಾವೇನಂತ ತೋರಿಸಿದ್ ನಾವು. ಇದೆಲ್ಲ 2 ತಿಂಗಳು ಹೋಗ್ಲಿ, ನಾವೇ ಸ್ಟೇಷನ್ಗೆ ಹೋಗಿ ಕುತ್ಕೊಳ್ಳೋಣ, ಮಾತಾಡ್ಸೋಣ. ಬರಲಿ, ಬಂದ್ಮೇಲೆ ಇನ್ನೂ ಸಮಯ ಇದು ಇಲ್ಲಿಗೆ ಮುಗ್ದೋಗಿಲ್ಲ, ಮಾತಾಡ್ಸೋಣ.
ಇನ್ನ ಐತೆ.
ಏನಣ್ಣ? ಹಾಂ, ಮಾತಾಡ್ಸೋಣ.
ಹೌದೌದು.
ಇವಾಗ ಏನೇನು ಹಂತ ಹಂತವಾಗಿ ಏನೇನು ನಡೀತೋ ನಡೀಲಿ, ಯಾಕಂದ್ರೆ ಶಿಕ್ಷಣ ಹಾಕ್ಬೇಕು. ಅವ್ನು ಮಾಡಿರೋ ತಪ್ಪು. ಇವತ್ತು ಒಂದು ದಲಿತ ಹೆಣ್ಮಗು ಊರಲ್ಲಿ ಏನೋ ದೊಡ್ಡವರು ಅಂತ ತೋಟಕ್ಕೆ ಕೆಲ್ಸಕ್ಕೆ ಹೋದಾಗ ಅವನು ನಿರಂತರವಾಗಿ ಕೆಟ್ಟದಾಗಿ ಬಳಸ್ಕೊಂಡು ಮಾಡಿರೋದು, ಊರಲ್ಲಿರೋ ದೊಡ್ಡವರು ನ್ಯಾಯ ಮಾಡಬೇಕಾಗಿತ್ತು. ಎತ್ ಕಡೆ ಮಾಡಿದ್ರು ನಮ್ಮ ಕಡೆ ನ್ಯಾಯ ಬರೋದು ಅದು. ಯಾಕಂದ್ರೆ ಗೊತ್ತಿಲ್ಲ, ಹೆಣ್ಮಗು ಚಿಕ್ಕ ವಯಸ್ಸು ಹೆಣ್ಮಗು ಈ ರೀತಿ ಕೆಲ್ಸಕ್ಕೆ ಬಂದಿದೆ, ಅವ್ರು ಆ ರೀತಿ ಏನಣ್ಣ ಬಳಸ್ಕೊಂಡಿರೋದು ಅದೆಲ್ಲ ಮಾಡಿರೋದೆಲ್ಲ ತಪ್ಪು. ಊರಾಗ ದೊಡ್ಡವರು ಏನಿದ್ರು ನಮ್ಮ ಪರ ನ್ಯಾಯ ಮಾತಾಡ್ಬೇಕು, ಅವ್ನು ಉಗಿಬೇಕಾಗಿತ್ತು.
ಹಾ,
ಕಾನೂನು ರೀತಿಯಲ್ಲಿ ಅವ್ನು ಶಿಕ್ಷೆ ಆಗಿದೆ, ಜೈಲ್ಗೆ ಹೋಗ್ತಾನೆ.
ಇಲ್ಲ ನೀನ್ ಬರ್ತೀನಂತ ಬರಿಲ್ಲ.
ಅವನು ಬಂದ್ಮೇಲೆ ಇನ್ನೊಂದ್ಸಲ
ಅವ್ರಿಗೆ ಮದುವೆ ಮಾಡ್ಕೊಳಲ್ಲ ಅಂದ್ರೇನು, ಇಲ್ಲ ನೀನ್ ಮಾಡ್ಕೊಂಡು ಹೋಗು, 2 ದಿವಸ ಇದ್ಬಿಟ್ ಬಾ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ರು.
ಅಲ್ಲಮ್ಮ ಇದೆ ಈ ಕಾವಿದೆ ಅಲ್ಲ, ಈ ಕಾವು ಕಡಿಮೆ ಆಗ್ಲಿ, ಸ್ವಲ್ಪ ತಾಳ್ಮೆಯಿಂದ ಇರಿ.
ನೀವು ಮಾತಾಡ್ದಂಗೆ ಕೇಳಿಸ್ತದೆ, ಜೋರಾಗಿ ಕೇಳ್ಸೋದಿಲ್ಲ.
ಏನು ಥರ ಮಾಡಿದ ತಕ್ಷಣ ಹೋಗಿದ ತಕ್ಷಣ ನಾವು ಅವ್ರು ಇನ್ನ ಏನು ಮಿಂಚೋಗಿಲ್ಲ ಟೈಮು, ಇನ್ನ ಇದೆ, ಸಮಯ ಇದೆ.
ಅಂತ
ನಾವು ಕಾಯೋಣ, ಮಾತಾಡ್ಸೋಣ, ಎಲ್ಲ ನಾವು ಹೋಗೋಣ. ನಮ್ಮ ಸಮುದಾಯದ ತಾಲೂಕಲ್ಲಿ ಇನ್ನೂ ಜಾಸ್ತಿ ಜನ ಇದ್ದಾರೆ, ಸೇರ್ಸೋಣ, ಸಂಘಟನೆಯವರೆಲ್ಲ ಸೇರ್ಸೋಣ, ಇದಕ್ಕೆ ನ್ಯಾಯ ಬೇಕು ಅಂತ ಕೇಳೋಣ. ಅವನು ಆದ್ರೆ ಇನ್ನೊಂದು ಮನೆ ಮಾಡಿ ಇಟ್ಕೊಂಡ್ಲಿ ಬಿಡಿ. ಇವಾಗ ಹತ್ ಕಡೆ ಅಲ್ಲಲ್ಲ, ಆದ್ರೆ ಹತ್ ಕಡೆನೂ ನ್ಯಾಯ ಇಲ್ಲ, ಇತ್ ಕಡೆ ನ್ಯಾಯ ಇಲ್ದಿರ ಮಾಡಾಕಿ ಓದಿರೋ ಹೆಣ್ಮಗುನ ನಡಿ ರೋಡಲ್ಲಿ ಎತ್ಕೊಂಬಂದು ನಿಲ್ಸ್ಬಿಟ್ಟಲ್ಲ.
ಅದೆಲ್ಲ ಕೇಳಿದಾಯ್ತು.
ನಾವು ಅದಕ್ಕೇನಂತ ನಾವು ಮುಂದಿನ ದಿನದಲ್ಲಿ ಬಿಸಿ ಮುಟ್ಸೋಣ, ಸ್ವಲ್ಪ ತಾಳ್ಮೆಯಿಂದ ಇರಿ. ಆಣ ನ್ಯಾಯ ನಮ್ಮ ಕಡೆ ನಿರುತ್ತೆ. ನಾವು ಹೋರಾಟದ ಮುಖಾಂತರ, ಕಾನೂನು ಹೋರಾಟದ ಮುಖಾಂತರ ನಾವೇನಂತ ನಾವು ಬಿಸಿ ಮುಟ್ಸೋಣ ನಾವು. ಏನಮ್ಮ ಅಲ್ಲಿವರೆಗೂ.